ಕ್ಯೂ ಇರೋದ್ ಮುಂದಲ್ಲ, ಹಿಂದಕ್ಕೋ ನಿಂತ್ಕೊಳ್ಳೆ. ಬಡತ ಬಂದ್ಬಿಟ್ಟ ಇಲ್ಲಿ.
ನಮ್ ಕಾಲದಲ್ಲಿ ಏನು ಎಮ್ಮೆಗಳು ಕರೀತಿದ್ದೋ, ಈಗ ನೋಡಿ ಏನಾಗೋಗ್ಬಿಡ್ತು.
ಯೋ ಅಳ್ಳಾಡ್ಬೇಡ, ಕೆರ್ಕತಾ ಇದೀನಿ.
ಯೋ, ಅಲ್ಲಾಡಿದ್ರೆ ನಿನ್ಗೇನಯ್ಯ?
ಅಳ್ಳಾಡಿದ್ರೆ ಕುಯ್ಕತೀನಿ ಕಣಯ್ಯ.
ಯೋ, ಕುಯ್ಕಳೆಯ, ನನ್ಗೇನಾಗ್ಬೇಕು?
ನಿನ್ ಬೆನ್ನಿ ಕನ್ನಡಿ ತಗಲಾಕಿದ್ದೀನಿ.
ಯೋ, ನನ್ ಬೆನ್ನಿಂದ ಕನ್ನಡಿ ನೀನ್ ಯಾಕೆ ಇಟ್ಟೆ ನಿಂದು? ಓ, ನಿನ್ ಜಾಸ್ತಿ ಆಯ್ತು ಕಣಯ್ಯ.
ಬೆಳ ಬೆಳಗ್ಗೆ ಮನೆ ಬೇಗ ನಡ್ರಿ, ಹಾಲು ಹಾಕ್ಸ್ಕೊಂಡು.
ಅವಾಗ್ಲಿಂದ ಮೈ ಮೇಲೆ ಬೀಳ್ತಾ ಇದೆಯಲ್ಲ, ಬೆಳಿಗ್ಗೆ ತಲೆಗೆಲೆ ಕೆಟ್ಟಿದ್ದೀನಿ ನಿನ್ಗೆ? ರಾತ್ರಿ ನಿದ್ದೆ ಮಾಡ್ದೋ ಇಲ್ವೋ?
Sorry sir.
ರೀ ಮಿಸ್ಟರ್, ಸ್ವಲ್ಪ ಹಿಂದೆ ನೋಡಿ.
ಹ್ಮ್, ಹಿಂದೆ ಕಣ್ಣಿಲ್ಲ ಮೇಡಮ್.
ಮುಂದೆ ಇದೆ ತಾನೆ?
ಆ ಇದೆ ಮಿಸ್.
ಮುಂದೆ ನಡೀರಿ.
ದುಡ್ಡು ಕೊಡಿ.
ದುಡ್ಡು, ಅರೇ ರೇ, ದುಡ್ಡು ಚೆಮ್ನಲ್ಲಿ ಉಳಿದ್ಬಿಡ್ತು.
ಮತ್ತೆ ಹೇಗೆ?
ಆ ಅದೇ ನಂಗೂ ತಲೆ ಓಡ್ತಿಲ್ಲ.
ಹಾಲು ಹುಯ್ದು ದುಡ್ಡು ತಗೊಳ್ಳಿ.
ದುಡ್ಡೇನೋ ಸಿಗುತ್ತೆ, ಹಾಲು ಮನ್ಪಾಲಾಗತ್ತಲ್ಲ.
ಹ್ಮ್, ಕರ್ಮ. ಹ್ಮ್, ಈಗ ತೆಗೀರಿ. ಅಯ್ಯ, ಹೋಗ್ ದುಡ್ಡು ಕೊಡ್ರಿ.
ಹಾಲು.
ಹ್ಮ್, ಬಿಡಿ ಗಾಡಿ.
ನೀವು ತುಂಬಾ intelligent plus brilliant plus genius.
ಅಯ್ಯೋ,
ನಿಮ್ ತಲೆ ಸಾಮಾನ್ಯದಲ್ರಿ. ಇಂಥ ಸೂಪರ್ ಐಡಿಯಾ ನಿಮಗೆ ಹ್ಯಾಗ್ರಿ ಬಂತು?
ಸಂದರ್ಭಕ್ಕೆ ತಕ್ಕಷ್ಟು ಮಾತಾಡಿದ್ರೆ ಸಾಕು ಮಿಸ್ಟರ್.
ಅಂದ್ರೆ ನಾನು ಅತಿಯಾಗಿ ಮಾತಾಡಿದ್ನಾ?
Thanks ಅಂದ್ರೆ ಸಾಕು ಅಂದೆ.
Thanks.
Hmm,
By the by, ನನ್ನ ಹೆಸರು ವಿಜಯ್ ಕುಮಾರ್, ಬಿ ಕಾಮ್.
ನನಗ್ಯಾಕೆ ಹೇಳ್ತಿದ್ದೀರಾ
ನೀವು ನಿಮ್ ಹೆಸರು ಹೇಳ್ತೀರಾ ಅಂತ
ರೀ? ನನ್ನ ಹೆಸರು ಕಟ್ಕೊಂಡು ನಿಮಗೇನ್ರಿ?
ಈ ಹಾಲಿನ ದುಡ್ಡು ಕೊಡೋದಕ್ಕೆ ಸಹಾಯ ಮಾಡಿದ್ರಲ್ಲ, ಅದಕ್ಕೆ.
ಓಹ್, ಕಲ್ಪನಾ.
ಕಲ್ಪನಾ.
ತಗೊಳ್ಳಿ ಬಸ್ ಚಾರ್ಜ್.
ಸರಿ, ಬರ್ತೀನಿ.
ಏನು ಅಂದ್ರೆ ಇವತ್ತು ಸಂಬಳದ ದಿನ ಅಲ್ವಾ?
ಹೌದು. ಯಾಕೆ
ಈ ತಿಂಗಳಾದ್ರೂ ಚಿಕ್ಕವಳಿಗೆ ಹೊಸ ಸ್ಕೂಲ್ ಯೂನಿಫಾರ್ಮ್ ತರ್ತೀರಾ? ಹೊಲಿಗೆ ಹಾಕೋದಕ್ಕೂ ಜಾಗ ಇಲ್ದಿರೋ ಹಾಗೆ ಯೂನಿಫಾರ್ಮ್ ಹರಿದೋಗಿದೆ ಅಂದ್ರೆ ಬೆಳೀತಾ ಇರೋ ಹುಡುಗಿ ಹರಿದಿರೋ ಬಟ್ಟೆಲಿ ಹೊರಗೆ ಕಳ್ಸೋಕಾಗ್ದೆ ಹೋದ್ ತಿಂಗಳೆಲ್ಲ ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ.
ಯಾಕೆ ಇನ್ನೊಂದ್ ಜೊತೆ ಬಟ್ಟೆ ಮನೇಲಿಲ್ವಾ?
ನೀವ್ ತಂದಿದ್ರೆ ತಾನೇ ಇರುತ್ತೆ.
ಸರಿ, ತಂದ್ಕೊಡ್ತೀನಿ. ಇಲ್ಲಿ ಎಲ್ಲಾದ್ರೂ ಹೊಲಿಯಕ್ಕಾಕು.
ಏನ್ ಮಾವ ಹೊಲಿಯಕ್ ಹಾಕೊಂತಿದ್ದೀರಾ?
ಅದೇ ಬಟ್ಟೆನ.
ಬಟ್ಟೆನಾ? ಓಹೋ, ಹಬ್ಬ ಹತ್ರ ಬರ್ತಾ ಇದೆ ಅಂತ ಮನೆ ಅಳಿಯನ್ಗೆ ಹೊಸ ಬಟ್ಟೆ ತರಕ್ ಹೋಗ್ತಿದ್ದೀರಾ? ಬುಚ್ಕಿ ಬುಚ್ಕಿ, ನಿಮ್ದೆಂತ ದೊಡ್ಡ ಮನ್ಸು ಮಾವ.
ಹಾಗಲ್ಲ, ನಮ್ಮ
ನಿಮ್ಮ ಸಂಪ್ರದಾಯ ನಾನು ಬೇಡ ಅನ್ನಕ್ಕಾಗತ್ಯಾ? ಒಂದ್ ಪ್ಯಾಂಟ್ ಒಂದ್ ಶರ್ಟ್ ಅದೆಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ.
ಸರಿ.
ಮಾವ, ಹಾಗೆ ಒಂದ್ ಜೊತೆ ವಿ ಐ ಪಿ ಕಾಚ ತಿನ್ಬಿಡಿ. ಯಾಕೆ ಅಂದ್ರೆ ಉಪ್ಪು ಖಾರ ಹುಳಿ ತಿನ್ನೋ ಬಾಡಿ ಅಲ್ವೇ. ಹ್ಮ್.
ಏನು ಅಂದ್ರೆ ಅಳಿಯಂದ್ರು ಬಾಯ್ ಬಿಟ್ಟು ಕೇಳ್ಬಿಟ್ರು.
ಸರಿ, ಮತ್ತೆ ಚಿಕ್ಕೋಳಿಗೆ?
ಹ್ಮ್, ಮುಂದಿನ ತಿಂಗಳು ತಗೊಂಡ್ರಾಯ್ತು ಬಿಡಿ.
ಏನೇ ಆರ್ ತಿಂಗಳು ಬಸ್ರಿಯಾಗಿ ಹೆಣ್ಣೋಡು ಶಾಸ್ತ್ರ ಕೂತಿದ್ಯಲ್ಲ, ನಿಂಗ್ ನಾಚಿಕೆ ಆಗಲ್ವೇನೆ?
ನಾನ್ ಯಾಕೆ ನಾಚ್ಕೋಬೇಕು? ನಾಚ್ಕೊಳ್ಳೋದಿದ್ರೆ ನನ್ನನ್ ಮದ್ವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿ ಬಸ್ರಿ ಮಾಡಿ ಕೈ ಕೊಟ್ಟು ಹೋದ್ನಲ್ಲ ಆ ಲೆಪಾಕಿ ನನ್ ಮಗ, ಅವ್ನ್ ನಾಚ್ಕೋಬೇಕಿತ್ತು. ಇಲ್ಲಾಂದ್ರೆ ನಾನ್ ಆರ್ ತಿಂಗಳು ಗರ್ಭಿಣಿ ಅಂತ ಗೊತ್ತಿದ್ರು ಕೇವಲ ವರದಕ್ಷಿಣೆಗೋಸ್ಕರ ನನ್ನ ಮದ್ವೆ ಆಗಿ ಬಂದಿರೋ ಈ ಲಪಾಕಿ ನನ್ ಮಗ ಅವ್ನ್ ನಾಚ್ಕೋಬೇಕು. ಅವ್ರಿಬ್ರಿಗೂ ಇಲ್ದಿರೋ ನಾಚಿಕೆ ನನಗೆ ಯಾಕೆ?
ಅಮ್ಮ ತಾಯಿ, ನೀನು ಇಲ್ಲಿ ಹುಟ್ಬೇಕಾದವಳಲ್ಲ, ಫಾರಿನಲ್ಲಿ ಹುಟ್ಬೇಕಾದವಳು.
ಆ ಹಾಲೊಳಗೆ ತುಂಬಾ ಚೆನ್ನಾಗಿತ್ತು ಶಾಸ್ತ್ರಿಗಳೇ. ಆ ಬಾಸ್ಮತಿ ಅಕ್ಕಿಗೆ ಕೆನೆ ಹಾಲು ಹಾಕಿ ದ್ರಾಕ್ಷಿ ಗೋಡಂಬಿ ತುಪ್ಪ ಹಾಕಿ ಮಾಡಿದ್ರಲ್ಲ ಸಕ್ಕರೆ ಪೊಂಗಲ್ಲು ಅದ್ಭುತವಾಗಿತ್ತು ಬೀಗ್ರೆ.
ಇನ್ನೊಂದು ವಾರ ಇವ್ರಿಗೆ ಊಟನೇ ಬೇಕಾಗಿಲ್ಲ.
ಶಟಾಪ್. ಹೆಣ್ಣನ್ ಕರ್ಸ್ಬೋದಲ್ಲ?
ಅಪ್ಪ, ಈ ಹುಡುಗಿ ನನಗೆ ತುಂಬಾ ಇಷ್ಟ. ವರದಕ್ಷಿಣೆ ಹೆಚ್ಚು ಕಮ್ಮಿ ಆದ್ರೂ ಈ ಸಂಬಂಧ ಫಿಕ್ಸ್ ಮಾಡ್ಬಿಡು.
My dear son, ಈ ಹುಡುಗಿನ ನೀನ್ ಆಗ್ಲೇ ನೋಡ್ಬಿಟ್ಟಿದ್ಯಾ?
study, ಓ, ನಾವಿಬ್ರು ದಿನ ಮಿಲ್ಕ್ ಬೂತ್ ಹತ್ರ ಮೀಟ್ ಮಾಡ್ತಾನೆ ಇರ್ತೀವಿ.
ಏನೋ ಮಿಲ್ಕ್ ಭೂತ?
I C.
ಆ
ನಮ್ ಹುಡುಗಿ ಆ ಕಡೆ ಬರೋದೇ ಇಲ್ವಲ್ಲ?
ಯಾಕ್ ಬರಲ್ಲ ರೀ? ಚೆಮ್ ಹಿಡ್ಕೊಂಡು ಅವಳು, ಡಬ್ಬ ಹಿಡ್ಕೊಂಡು ನಾನು ದಿನ ಕ್ಯೂನಲ್ಲಿ ಪಕ್ ಪಕ್ಕದಲ್ಲಿ ನಿಂತ್ಕೋತೀವಿ. ಆ
ಓ ನನ್ನ ಮಗನೇ, ಮಲ್ಲಿಗೆ ಹೋಗು ಕೆಂಚಂಪಿಗೆ ಹೋಗು ವ್ಯತ್ಯಾಸನೇ ಗೊತ್ತಾಗಲ್ವಲ್ಲೋ. ಆ ಕಡೆ ಇದ್ದಾಳಲ್ಲ ಅವಳೇ ರಾಯರ ಮಗಳು.
ಮತ್ ಈ ಹುಡುಗಿ
ಈ ಹುಡುಗಿ ನನ್ ಮಗಳ ಫ್ರೆಂಡ್ ಅಪ್ಪ.
ಮಿಸ್ಟರ್ ವಿಜಯ್ ಕುಮಾರ್, ನೀವು ಮದ್ವೆ ಆಗ್ಬೇಕಾಗಿರೋ ಹುಡುಗಿ ಅವಳಲ್ಲ, ಇವಳು ಮಾಧುರಿ. ಇವನೇ ನನ್ನ ಮಗ. ಏನಾದ್ರೂ ಕೇಳೋದಿದ್ರೆ ಕೇಳಮ್ಮ.
ಸಂಗೀತದಲ್ಲಿ ಟಚ್ ಇದೆಯಾ?
ಇಲ್ಲ,
ಡ್ಯಾನ್ಸು?
ಬರಲ್ಲ.
ಹೋಗ್ಲಿ, ಅಡಿಗೆ ಮಾಡಕ್ಕಾದ್ರೂ ಬರತ್ತಾ?
ಸ್ವಲ್ಪನೂ ಬರಲ್ಲ.
ಎಲ್ಲಿ ಎದ್ ನಿಂತ್ಕೋ.
ನಿಂತು
ನಿಂತ್ಕೊಳ್ಳೋ ಮಗನೇ, ನಿಂತ್ಕೊಳ್ಳೋ.
ಯಾಕೆ?
ಏನೂ ಇಲ್ಲ, ನನ್ ಹೈಟೆಕ್ ನೀನ್ ಮ್ಯಾಚ್ ಆಗ್ತೀಯೋ ಇಲ್ವೋ ಅಂತ ನೋಡಕ್ಕೆ ಅಷ್ಟೇ.
ಮ್ಯಾಚಿಂಗ್ ಏನೋ ಸರಿ, ಈ ಹೊಟ್ಟೆ ಏನು?
ಗರ್ಭ.
ಗರ್ಭನ?
ನನ್ ಬಾಯ್ ಫ್ರೆಂಡ್ ಒಬ್ಬ ಕಾಲ್ ಜಾರ್ಬಿಟ್ಟ ಅಷ್ಟೇ.
ಅಯ್ಯೋ ಅಪ್ಪ, ಹುಡುಗಿ ಶೀಲವತಿ ಗುಣವತಿ ಅಂತ ಹೇಳಿದೆ ವಿನಃ ಗರ್ಭವತಿ ಅಂತ ಯಾಕೆ ಹೇಳಲಿಲ್ಲ?
ಹ್ಮ್. ಅಯ್ಯೋ ಬೇಕು ನನ್ ಮಗನೇ, ಅದನ್ ಬಾಯ್ ಬಿಟ್ ಬೇರೆ ಹೇಳ್ಬೇಕಾ? ನೋಡಿದ್ರೆ ಕಾಣುತ್ತಲ್ಲೋ.
ಅಂದ್ರೆ ನಾನು
ಅವಳು ಹುಟ್ಟೋ ಮಗುವಿನ ತಂದೆಯಾಗಿ ಫ್ಯೂಚರ್ ನಲ್ಲಿ ಅವಳು ಒಳ್ಳೆ ಗಂಡನಾಗಿದ್ರೆ ಸಾಕು ಕಣೋ ಕಂದ.
ಆ ರಾಯರೇ, ನಮ್ಮ ಫೇಸಲ್ಲಿ ಸಾಕ್ಷಾತ್ ರಾಜಾರಾಮ್ ಮೋಹನ್ ರಾಯರೇ ಕಾಣಿಸ್ತಾ ಇದ್ದಾರೆ.
ಆ? ಆ?
ಅವತ್ತು ಅವರು ವಿಧವಾ ವಿವಾಹಕ್ಕೆ ಪ್ರೇರಣೆ, ಇವತ್ತು ತಾವು ಗರ್ಭಿಣಿ ವಿವಾಹಕ್ಕೆ ಪ್ರೇರಣೆ.
ಪ್ರೇರಣೆ ನಿನಗೆ ಆಗಿದ್ರೆ ನೀನೇ ಕಟ್ಕೋ.
ಅಯ್ಯೋ ನನ್ ಮಗನೇ, ನಿನಗ್ ಬಂದಿರೋ ಚಾನ್ಸ್ ಅವನಿಗೆ ಯಾಕೋ ಬಿಟ್ಕೊಡ್ತಾ ಇದೀಯಾ? ಆರು ಲಕ್ಷ ರೂಪಾಯಿ ಕೈ ಬಿಟ್ಟು ಹೋಗುತ್ತೆ.
ಆರು ಲಕ್ಷನಾ?
ಹ್ಮ್, ಅವಳು ತಪ್ಪು ಮಾಡಿ ಬಸರಿ ಆಗಿರೋದ್ರಿಂದ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿನಂತೆ, ಈಗ ಅವಳು ಆರು ತಿಂಗಳ ಗರ್ಭಿಣಿ ಆಗಿರೋದ್ರಿಂದ ಆರು ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದೀನಿ ಕಣೋ.
ಅಯ್ಯೋ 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 ಅಪ್ಪ, ಇನ್ ಮೂರ್ ತಿಂಗಳು ಬಿಟ್ರೆ ಇನ್ನೂ ಮೂರು ಲಕ್ಷ ವಸೂಲಿ ಮಾಡಬಹುದು ಅಲ್ವೇನಪ್ಪ?
ಅಯ್ಯೋ ನನ್ ಮಗನೇ. ಆ ಬೀಗ್ರೆ, ಮುಹೂರ್ತನ ಒಂಬತ್ತನೇ ತಿಂಗಳಿಗೆ ಇಟ್ಕೊಂಡ್ಬಿಡೋಣ. ಆರು ಲಕ್ಷ ಜೊತೆಗೆ ಮೂರ್ ಲಕ್ಷ ಸೇರ್ಸ್ಬಿಟ್ಟು ಟೋಟಲ್ ಆಗಿ ಒಂಬತ್ತು ಲಕ್ಷ ಕೊಟ್ಬಿಡಿ.
ಆ ನಾನ್ ಸತ್ರು ಈ ಕೆಟ್ಟೋದ್ ಹೆಣ್ಣನ್ನ ಮದ್ವೆ ಆಗಲ್ಲ.
ಏನಂದೆ? ಕೆಟ್ಟ ಹೋದ್ ಹೆಣ್ಣಂದ್ಯಾ? ನಾನ್ ಕೆಟ್ಟಿರೋದ್ ಯಾರಿಂದ? ನಿಮ್ ಗಂಡ್ಸ್ ಜಾತಿಗ್ ಸೇರಿರೋ ಒಬ್ನಿಂದ.
ಅಂದ್ರೆ ತಪ್ಪು ಗಂಡ್ಸಿಂದ?
ಹೌದು, ಗಂಡ್ಸಿನ್ ಶೀಲ ಕೆಡದೆ ಹೆಣ್ಣಿನ ಶೀಲ ಹೇಗೆ ಕೆಡತೆ?
ಇದು ಪಾಯಿಂಟೇ.
ಬೇಕು ಅಂತ ಯಾವ ಹೆಣ್ಣು ಗಂಡ್ಸಿನ ಮೈ ಮೇಲೆ ಬಿದ್ದು ತನ್ನ ಶೀಲನ್ ಕಳ್ಕೊಳಲ್ಲ. ಗಂಡಸ್ರೆ ಮಾತ್ನಲ್ಲೇ ಮರಳ್ ಮಾಡಿ ನಂಬ್ಸಿ ಹೆಂಗಸ್ರಿಗೆ ಅನ್ಯಾಯ ಮಾಡ್ತಿರೋದು. ಶೀಲವತಿಯಾಗಿರೋ ಹೆಣ್ಣೆ ತನಗ್ ಹೆಂಡತಿಯಾಗಿ ಬರ್ಬೇಕು ಅಂತ ಹೇಗೆಲ್ಲ ಗಂಡಸರು ಬಯಸ್ತಾರೋ ಹಾಗೆ ಶೀಲವಂತನಾಗಿರೋ ಗಂಡಸೇ ತನ್ನ ಗಂಡನಾಗ್ ಬರ್ಬೇಕು ಅಂತ ಎಲ್ಲಾ ಹೆಂಗಸರು ಬಯಸಿದ್ರೆ ಈ ದೇಶದಲ್ಲಿ ಎಷ್ಟೋ ಜನ ಗಂಡುಗಳಿಗೆ ಮದ್ವೆನೇ ಆಗೋಲ್ಲ.
ನೋಡಿದ್ರ ನೋಡಿದ್ರ ಎಷ್ಟು ಸೊಗಸಾಗಿ ಮಾತಾಡ್ತೆ ಹುಡುಗಿ.
ಅಳಿಯಂದ್ರೆ ಅಳಿಯಂದ್ರೆ ಸರಸ್ವತಿ,
ಏನಪ್ಪಾ?
ಈ ಟವಲ್ನ ನಿಮ್ಮ ಅಮ್ಮನ ಒಗ್ಗೆ ಕೇಳು, ಹೋಗೋ.
ಸರಿಯಪ್ಪ.
ಅಳಿಯಂದ್ರೆ ತಗೊಳ್ಳಿ ನಿಮ್ ಬಟ್ಟೆ.
Thank you ಮಾವ.
ಅವಳು ನಿಮ್ ಫ್ರೆಂಡ?
ಯಾರು?
ಅದೇ ಆ ಸಿಕ್ಸ್ ಮಂತ್ಸ್ ಮದುವೆ ಹೆಣ್ಣು.
ಹ್ಮ್,
ಆ, ಮದುವೆಗೆ ಮುಂಚೆ ಏನ್ರಿ ಅದು ಅಸಹ್ಯ?
ಗೊತ್ತಿದ್ರು ಹೆಣ್ಣೋಡಕ್ ಬಂದಿದ್ರಲ್ಲ ವರದಕ್ಷಿಣೆ ಆಸೆಗೆ.
ನಿಮ್ ಕಣ್ಣಿಗೆ ನಾನು ಹ್ಯಾಕ್ ಕಾಣಿಸ್ತಿದ್ದೀನಿ ಹೇಳಿ?
ಅಂದ್ರೆ ನೀವ್ ಅವಳನ್ನ ಮದ್ವೆ ಆಗಲ್ವಾ?
ಯಾಕಾಗ್ಬೇಕು? ಅವಳಿಗೆ ಡೆಲಿವರಿ ಮಾಡ್ಸಕ್ಕ?
ಮತ್ತೆ ಹೆಣ್ಣೋಡಕ್ ಬಂದಿದ್ ಯಾತಕ್ಕೋ?
ಆ ಆ ಹುಡುಗಿ ಅಪ್ಪ ಶ್ರೀಮಂತರು, ನಮ್ಮಪ್ಪ ಅವರಪ್ಪನ ಜೊತೆ ಮಾತಾಡ್ಕೊಂಡು ನನಗೆ ಯಾವ ವಿಷಯ ಹೇಳ್ದೆ ಕರ್ಕೊಂಡು ಬಂದಿದ್ರು. ಅಟ್ಲೀಸ್ಟ್ ನೀವಾದ್ರೂ ನನಗೆ ಹೇಳ್ಬಾರ್ದಾಗಿತ್ತೇನ್ರಿ?
ಹೇಳೋ ಅಂತ ಅವಶ್ಯಕತೆ ನನಗೇನು?
ನನಗೆ ಒಳ್ಳೆ ಹುಡುಗಿ ಸಿಗ್ಬೇಕು ಅಂತ ಆಸೆ ನಿಮ್ಗಿಲ್ವಾ? ನಿಜವಾಗ್ಲೂ ರೀ, ಮೊದಲೇ ಆ ವಿಷಯ ನನಗೆ ಗೊತ್ತಿದ್ರೆ ನಾನ್ ನೋಡಿರೋ ಹೆಣ್ಣನ್ನ ಬಿಟ್ಟು ಆ ಹೆಣ್ಣನ್ನ ನೋಡಕ್ಕಂತೂ ಹೋಗ್ತಾನೆ ಇರ್ಲಿಲ್ಲ.
ನಾನ್ ನೋಡಿರೋ ಹೆಣ್ಣು ಯಾರು ಅಂತ ಕೇಳಲ್ವಾ?
ನಾನ್ಯಾಕೆ ಕೇಳ್ಬೇಕು?
ಪ್ರತಿದಿನ ಬೆಳಕು ಹರಿತಿದ್ದಾಗೆ ನಾನ್ ನೋಡಿರೋ ಹೆಣ್ಣು ಯಾರು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಬಿಡಿ.
ಏನ್ ಸಾಹೇಬ್ರು ರಾಂಗ್ ರೂಟಲ್ಲಿ ಬರ್ತಿರೋ ಹಾಗಿದೆ?
ರಾಂಗ್ ರೂಟ್ ಅಂತ ಆದ್ರೆ ನೀವು ಮುಂದಿದ್ದೀರಾ, ನಿಮ್ ರೂಟ್ಗೆ ಬರ್ತಿದ್ದೀನಿ.
ಓಹೋ, ಹಾಗಾದ್ರೆ ದಯವಿಟ್ಟು ತಾವೇ ಮುಂದಕ್ಕೆ ಹೋಗಿ.
ಹ್ಮ್. ಓ, ಅಂದ್ರೆ ನೀವೇ ನಮ್ಮ ರೂಟ್ಗೆ ಬರ್ತೀರಾ?
ಅಡ್ಡ ರೂಟಲ್ಲಿ ಹೋದ್ರೆ ಆಕ್ಸಿಡೆಂಟ್ ಆಗುತ್ತೆ. ನಾನು ನನ್ನ ರೂಟಲ್ಲೇ ಹೋಗ್ತೀನಿ.
ರೀ ರೀ ರೀ,
ಲೋ ಅಣ್ಣ, ಆ ಹುಡುಗಿನ ಲೈನ್ಗೆ ತರಬೇಕು ಅಂದ್ರೆ ಈ ಲೈನಲ್ಲಿ ಆಗಲ್ಲ, ಅದಕ್ಕಿಂತ ಬೇರೆ ಲೈನ್ ಇದೆ.
ಏನದು?
ಆ ಹುಡುಗಿ ತಂದೆ ತಾಯಿಗಳು ಅವಳಿಗೆ ಮದುವೆ ಮಾಡ್ಬೇಕು ಅಂತ ತಪಸ್ ಮಾಡ್ತಾ ಇದ್ದಾರೆ.
ಓಹೋ.
ನೀನು ಪ್ರತ್ಯಕ್ಷವಾಗಿ ಮದುವೆ ಅನ್ನೋ ವರ ಕೊಟ್ರೆ ನಿನ್ ಕಲ್ಪನೆ ನಿಜ ಆಗುತ್ತೆ. ಆ ಕಲ್ಪನಾ ನಿನ್ನೋಳಾಗ್ತಾಳೆ.